ರಾಯಚೂರಿನಲ್ಲಿ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಕೆಡಿಪಿ ಸಭೆಯಲ್ಲಿ ಶಾಸಕ ಸಚಿವರ ನಡುವೆ ವಾಗ್ವಾದ ತಾರಕಕ್ಕೇರಿಬಿಟ್ಟಿದೆ. ಕ್ಷೇತ್ರದಲ್ಲಿರೋ ಟೋಲ್ಗಳನ್ನು ಕೂಡಲೇ ಸ್ಥಗಿತಗೊಳಿಸಲು ಆಗ್ರಹಿಸಿದ್ದಾರೆ ದೇವದುರ್ಗ ಶಾಸಕಿ ಕರೆಮ್ಮ. ರಾಯಚೂರಲ್ಲಿ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಕೆಡಿಪಿ ಸಭೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಶಾಸಕಿ ಮತ್ತು ಸಚಿವರ ನಡುವೆ ವಾಗ್ವಾದ ಶುರುವಾಗ್ಬಿಟ್ಟಿದೆ. ಕ್ಷೇತ್ರದಲ್ಲಿರೋ ಟೋಲ್ಗಳನ್ನು ಕೂಡಲೇ ಸ್ಥಗಿತಗೊಳಿಸಬೇಕು. ದೇವದುರ್ಗ ಶಾಸಕಿ ಕರೆಮ್ಮ ಕೆಡಿಪಿ ಸಭೆಯಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ಕುರ್ಚಿಯಿಂದ ಎದ್ದು ನೆಲದ ಮೇಲೆ ಕುಳಿತು ಪ್ರತಿಭಟನೆಯನ್ನ ಮಾಡಿದ್ದಾರೆ ಕರೆಮ್ಮ ಅವರು. ಒಂದೇ ಕ್ಷೇತ್ರದಲ್ಲಿ ಎರಡು ಟೋಲ್ಗಳ ಸ್ಥಾಪನೆಯಾಗಿದೆ. ಸಚಿವರು ಉಳಿದ ಶಾಸಕರ ಮನವಿಗೂ ಶಾಸಕಿ don't care ಅಂದಿದ್ದಾರೆ. ಕೇಂದ್ರ ಸರ್ಕಾರದ ನಿಯಮದಂತೆ 60 ಕಿಲೋಮೀಟರ್ಗೆ ಒಂದು ಟೋಲ್ ಇರಬೇಕು. ಆದರೆ ಇಲ್ಲಿ 60 ಕಿಲೋಮೀಟರ್ ಒಳಗೆ ಎರಡು ಟೋಲ್ ಇವೆ. ಸರಿ ಇದೆ ಅವರ ಪ್ರತಿಭಟನೆ. ಕೂಡಲೇ ಟೋಲ್ ಬಂದ್ ಮಾಡಿಸುವಂತೆ ಕರೆಮ್ಮ ನಾಯಕ್ ಪಟ್ಟು ಹಿಡಿದಿದ್ದಾರೆ. ರಾಯಚೂರಿನಲ್ಲಿ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಕೆಡಿಪಿ ಸಭೆ ನಡೀತಾ ಇತ್ತು. ಈ ಸಭೆಯಲ್ಲೇ ಕೂತಂತ ಕುರ್ಚಿಯನ್ನ ಬಿಟ್ಟು ನೆಲದ ಮೇಲೆ ಕೂತಿದ್ದಾರೆ ಬಂದು. ಟೋಲ್ಗಳನ್ನ ತೆರವು ಮಾಡಬೇಕು, ಒಂದು ಟೋಲ್ ತೆರವು ಮಾಡಬೇಕು. ಅದರಲ್ಲಿ ಕೇಂದ್ರ ಸರ್ಕಾರದ ನಿಯಮದ ರೀತಿಯಲ್ಲಿ ನಡ್ಕೊಂಡ್ರೆ 60 ಕಿಲೋಮೀಟರ್ಗೆ ಒಂದು ಟೋಲ್ ಇರಬೇಕು. ಆದರೆ 60 ಕಿಲೋಮೀಟರ್ ಒಳಗಡೆ ಎರಡು ಟೋಲ್ ಇದ್ದಾವೆ. ಅದೆಂಗೆ ಸಾಧ್ಯ? ನೋಡಿ ಅಲ್ಲಿ ಯಾವ ರೀತಿಯಾಗಿ ಕೂತ್ಕೊಂಡಿದ್ದಾರೆ ಕೆಳಗಡೆ ಅಂತ ಹೇಳಿ.
ಅವಾಗ ಅಧಿಕಾರದಾಗಿದ್ರಿ ಅಲ್ಲ, ಅವಾಗ ಯಾಕೆ ತನಿಖೆಗಳು ಮಾಡಿಸ್ಲಿಲ್ಲ?
ಇಲ್ಲ, ಇಲ್ಲಿ ಕೇಳಿ, ನಾನು ಹೇಳ್ತಾ ಇದ್ದೀನಿ ಬನ್ನಿ.
ಇವತ್ತು ನಾನು ಅಧಿಕಾರದಾಗಿದ್ದೀನಿ.
ನಾ ಹೇಳ್ತಾ
ಕೂಡ ಕೆಲಸ ಆಗದಿದ್ರೆ ಶಾಸಕರುಗಳಿಗೆ ಅವಮಾನ ಆದಂಗೆ ಅದು.
ಯಾರು ನಾವು ಮಾಡ್ತಾರೆ?
ಒಬ್ಬ ಅಧಿಕಾರಿ
ಕೇಳಿ ಕೇಳಿ, ನಾ ಹೇಳ್ತಾ ಆಯ್ತು.
ಸರ್, ಮೊನ್ನೆ ಹೇಳಿ ನಾನು ತಾತ್ಕಾಲಿಕ ಇವತ್ತು ಮಾಡಿಸ್ತಾರೆ, ತಾತ್ಕಾಲಿಕ ನೀವು ಮಾತಾಡ್ರಿ ಸರ್, ತಾತ್ಕಾಲಿಕ ಮಾಡಿಸ್ತಾರೆ.
ತಾತ್ಕಾಲಿಕವಾಗಿ ಅದು ಸಚಿವರ ಜೊತೆ ಕೇಳಿ, ತಾತ್ಕಾಲಿಕವಾಗಿ
ಹೌದ್ರಾ? ಇಲ್ಲ ರೀ, ಎಲ್ಲ ನಮ್ಮ ಸಾಹೇಬ್ರಲ್ಲಿ
ಏ ಕೇಳಮ್ಮ, ತಾತ್ಕಾಲಿಕವಾಗಿ PWD ಮಂತ್ರಿಗಳ ಜೊತೆ ಚರ್ಚೆ ಮಾಡುವವರೆಗೆ ಅದು ಸ್ಥಗಿತ ಮಾಡ್ತಾರೆ.
ಅಲ್ಲ, ಈಗ ಏನ್ ಸರ್ ಅಲ್ಲಿ ರೋಡಲ್ಲಿ
ಈಗ ಸ್ಥಗಿತ ಮಾಡ್ತಾರೆ, ಮೀಟಿಂಗ್ ಆಗೋವರೆಗೆ.
ಒಂದೇ ನಿಮಿಷ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ. ಅವಧಿಯಲ್ಲಿ ಆಗಿದ್ದಲ್ಲ, ಇಂದು ಹಳೆ ಶಾಸಕರು ಮಾಡಿದ್ದನ್ನ ಅದನ್ನ ಹಂಗೆ ನಿಲ್ಸಿದ್ರು. ಆದ್ರೆ ಈಗ ಹಾಕಿದ ಉದ್ದೇಶ ಏನಂದ್ರೆ
ಇದ್ರ ಬಗ್ಗೆ ನನಗಂತೂ ನೀವು ಪತ್ರ ಕೊಟ್ಟಿದ್ದೀರಾ? ಏನಾದ್ರೂ ಪತ್ರ ಕೊಟ್ಟಿದ್ದೀರಾ?
ಏನಂತ?
ನೀವು ಕಳಪೆ ಆಗಿದೆ
ಅಲ್ಲ ಸರ್, ಪ್ರತಿ ಮೀಟಿಂಗ್ ನಲ್ಲಿ ಹೇಳ್ತಾ ಇದ್ದೀರಲ್ಲ, ಪತ್ರ ಕೊಡೋದಲ್ಲ, ಪ್ರತಿ ಮೀಟಿಂಗ್ ನಲ್ಲಿ ಚರ್ಚೆ ಮಾಡ್ತಾ ಇದ್ದೇವೆ.
ಎಲ್ಲ ನನಗೆ ನೀವು ಪತ್ರ ಕೊಟ್ಟಿದ್ದೀರಾ? ಏನು ಮೀಟಿಂಗ್ ಬಗ್ಗೆ ಈಗ ಒಂದು ಕೆಲಸ ಮಾಡಿ, I direct CEO ಅವ್ರು ಶಾಸಕರು ಅವರು ಹೇಳ್ತಾ ಇದ್ದಾರೆ, ಇನ್ಸ್ಪೆಕ್ಷನ್ ಮಾಡಿ, ಒಂದ್ ವಾರ ಒಳಗೆ ಇನ್ಸ್ಪೆಕ್ಷನ್ ಮಾಡಿ, ಯಾವ್ದಾದ್ರು ಕಳಪೆ ಆಗಿದ್ರೆ ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಳಿ, ಸಸ್ಪೆಂಡ್ ಮಾಡಿ, ಅವ್ರಿಗೆ ಸಸ್ಪೆನ್ಷನ್ ರಿಕಮೆಂಡ್ ಮಾಡಿ. ಅವರು ನೀವು ಸ್ವತಃ ಹೋಗಿ CEO ಅವರಿಗೆ ಶಾಸಕರಿಗೆ ಕರ್ಕೊಂಡು ನೀವು ಎಲ್ಲ ಸ್ಪಾಟ್ ವಿಸಿಟ್ ಮಾಡಿ ಮಾಡಿ ಎಲ್ಲಾದ್ರೂ ಲೋಪ ಇದ್ರೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ. ಇದ್ರ ಬಗ್ಗೆ ನನಗಂತೂ ನೀವು ಪತ್ರ ಕೊಟ್ಟಿದ್ದೀರಾ? ಏನಾದ್ರೂ ಪತ್ರ ಕೊಟ್ಟಿದ್ದೀರಾ?
ಏನಂತ?
ನೀವು ಕಳಪೆ ಆಗಿದೆ
ಅಲ್ಲ ಸರ್, ಪ್ರತಿ ಮೀಟಿಂಗ್ ನಲ್ಲಿ ಹೇಳ್ತಾ ಇದ್ದೀರಲ್ಲ, ಪತ್ರ ಕೊಡೋದಲ್ಲ,
ಎಲ್ಲ ನನಗೆ ನೀವು ಪತ್ರ ಕೊಟ್ಟಿದ್ದೀರಾ?
ಏನು ಮೀಟಿಂಗ್ ಬಗ್ಗೆ ಈಗ ಒಂದು ಕೆಲಸ ಮಾಡಿ, I direct CEO ಅವ್ರು ಶಾಸಕರು ಯಾರೋ ಹೇಳ್ತಾ ಇದ್ದಾರೆ, ಇನ್ಸ್ಪೆಕ್ಷನ್ ಮಾಡಿ, ಒಂದ್ ವಾರ ಒಳಗೆ ಇನ್ಸ್ಪೆಕ್ಷನ್ ಮಾಡಿ, ಯಾವ್ದಾದ್ರು ಕಳಪೆ ಆಗಿದ್ರೆ ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಳಿ, ಸಸ್ಪೆಂಡ್ ಮಾಡಿ, ಅವರು ಸಸ್ಪೆನ್ಷನ್ ರಿಕಮೆಂಡ್ ಮಾಡಿ. ಅವರು ನೀವು ಸ್ವತಃ ಹೋಗಿ ಸಿಒ ಅವರಿಗೆ ಶಾಸಕರಿಗೆ ಕರ್ಕೊಂಡು ನೀವು ಅದೆಲ್ಲ.
ಕೊಡ್ತಾರೆ ನಮ್ಮ ರಿಪೋರ್ಟರ್ ಅನಿಲ್ ಕುಮಾರ್. ಅನಿಲ್ ಕುಮಾರ್, ಕರೆಮ್ಮ ನಾಯಕ್ ಅವರು ಹೇಳ್ತಾ ಇರೋದು ಸರಿಯಾಗೇ ಇದೆ. 60 ಕಿಲೋಮೀಟರ್ ನಿಯಮಾವಳಿ ಪ್ರಕಾರ ಒಂದು ಇರಬೇಕು ಟೋಲ್, ಎರಡೆರಡು ಇರೋದು ಯಾಕೆ ಅಂತ ಅಲ್ಲಿ?
ನಿಜವಾಗ್ಲೂ ಏನು ರಾಯಚೂರು ಜಿಲ್ಲೆಯಲ್ಲಿ ಇದುವರೆಗೂ ಕೂಡ ಏನು ಕಳೆದ ಅಷ್ಟೇ ದಿನಗಳಿಂದಷ್ಟೇ ಕೂಡ ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನಲ್ಲಿ ಕೂಡ 2 ಟೋಲ್ಗಳನ್ನ ನಿರ್ಮಾಣ ಮಾಡಿರ್ತಾರೆ. ಆ ಟೋಲ್ಗಳನ್ನ 60 ಕಿಲೋಮೀಟರ್ ಒಳಗಡೆ ಬರೀ 40 ಕಿಲೋಮೀಟರ್ ಅಲ್ಲಿ 2 ಟೋಲ್ಗಳನ್ನ ನಿರ್ಮಾಣ ಮಾಡಿರ್ತೀರಿ. ಆದ್ರೆ ಅಲ್ಲಿ ಯಾವುದೇ ರೀತಿಯಾದಂತ ಒಂದು ಕಾರ್ಖಾನೆಗಳು ಕೂಡ ಇಲ್ಲ. ಆದ್ರೆ ಯಾವ ರೀತಿಯಾಗಿ ಇಲ್ಲಿ ಒಂದು ಹಿಂದುಳಿದ ತಾಲೂಕಿಗೆ ಟೋಲ್ ನಿರ್ಮಾಣ ಮಾಡಿದ್ರೆ ಅನ್ನುವಂಥದ್ದು ಸತತವಾಗಿ ಒಂದು 3 ತಿಂಗಳಿಂದ ಕೂಡ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ಇವತ್ತು ಏನು ರಾಯಚೂರಿನ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿಯೂ ಕೂಡ ಒಂದು ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಕೂಡ ಕೆಡಿಪಿ ಸಭೆ ಆಗುತ್ತೆ. ಸಭೆಯಲ್ಲಿ ಮುಂಚಿತವಾಗಿ ಬಂದು ತಮ್ಮ ವಿಷಯಗಳನ್ನ ಪ್ರಸ್ತಾಪಿಸಿದ ನಂತರ ಕೂಡ ಜಿ ಕರಿಯಮ್ಮ ನಾಯಕ್ ಅವರು ಕೂಡ ಪ್ರತಿಭಟನೆ ಕೂಡ ಮುಂದಾಗಿರ್ತಾರೆ. ಅದೇ ಚೇರ್ ಮೇಲೆ ಇಲ್ಲಿಂದ ಕೆಳಗೆ ಕುಂತ್ಕೊಂಡು ಈ ಟೋಲ್ಗಳ ವಿಚಾರಕ್ಕೆ ನಮಗೆ ಒಂದು ಪರಿಶೀಲನೆ ಮಾಡಿ ಅವನ್ನು ರದ್ದುಗೊಳಿಸಬೇಕು ಅನ್ನುವಂಥದ್ದು ಒತ್ತಾಯ ಕೂಡ ಮಾಡಿರುವಂತದ್ದು. ಆ ಸಂದರ್ಭದಲ್ಲಿ ಕೂಡ ಅಲ್ಲೇ ಸ್ಪಾಟ್ ಅಲ್ಲೇ ಕೂಡ ಒಂದು ಸಚಿವರು ಸ್ಪಂದಿಸಿ ತಾತ್ಕಾಲಿಕವಾಗಿ 2 ಟೋಲ್ಗಳನ್ನು ಕೂಡ ನಾವು ಸ್ಥಗಿತ ಮಾಡ್ತೇವೆ, ಮುಂದಿನ ದಿನಗಳಲ್ಲಿ ಪರಿಶೀಲಿಸಿ ಅದನ್ನ ಕ್ರಮ ಕೈಗೊಳ್ಳುವಂತ ಕೆಲಸ ಮಾಡ್ತೀವಿ ಅನ್ನುವಂಥದ್ದು ಇಲ್ಲಿರುವಂತ ಸಚಿವರು ಮತ್ತೆ ಇದು ಕರಿಯಮ್ಮ ಅವರು ಕೂಡ ಆ ಮಾತಿಗೆ ಬೆಲೆ ಕೊಟ್ಟು ಮತ್ತೆ ಎದ್ದು ಆ ಪ್ರತಿಭಟನೆಯನ್ನು ಹಿಂದಕ್ಕೆ ತೆಕ್ಕೊಂಡಿರುವಂತದ್ದು. ರಾಮ್.
ಓಕೆ ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಅನಿಲ್.